ಹಲೋ, ನಮಸ್ತೆ ಎಲ್ಲರಿಗೂ. ನಾನಿವತ್ತು ಒಂದು ವಿಶೇಷವಾದಂಥ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ಬಂದು ಕೋಡಿಪಾಳ್ಯದಲ್ಲಿ ಇರುವಂತಹ ವೀರಾಂಜನೇಯ ದೇವಸ್ಥಾನ.
ಬೆಂಗಳೂರು ನಗರದ ನಿಸರ್ಗಸಿರಿಯಾದ ಕೊಡಿಪಾಳ್ಯದ ಹಸಿರು ಹೊಳಪಿನಲ್ಲಿ ನೆಲೆಗೊಂಡಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯವು ಭಕ್ತರ ಆಸ್ತಿಕತೆಯ ಸಂಕೇತವಾಗಿ ಬೆಳಗುತ್ತಿದೆ.
ಹಾಂ ಹಾಂ
ಶ್ರೀ ಗುರುಭ್ಯೋ ನಮಃ. ಸೊ ನಾವು ಈ ದೇವಸ್ಥಾನಕ್ಕೆ ಸುಮಾರು 10 ವರ್ಷದಿಂದ ಬರ್ತಾ ಇದ್ದೀವಿ. ಸೊ ನಾವಿಲ್ಲೇ ನಮ್ಮ ಮನೆ ಅಪಾರ್ಟ್ಮೆಂಟ್ ಅಂತ ಒಂದು ಬಿಲ್ಡಿಂಗ್ ಇದೆ, ಸೊ ಅಲ್ಲೇ ನಾವು ಬರ್ತಾ ಇದ್ದೀವಿ.
ಹ್ಞೂ ಹಾಂ
ಸೊ ಈ ಆಂಜನೇಯಕ್ಕೆ ನಾವು ತುಂಬ ನಡ್ಕೋತೀವಿ. ಸೊ ತುಂಬ ಪವರ್ಫುಲ್ ಆಂಜನೇಯ. ಸೊ ನಮ್ಮ ಮನಸ್ಸು ಕೋರಿಕೆ ಏನಿರುತ್ತೆ ಶ್ರದ್ಧಾ ಭಕ್ತಿಯಿಂದ ಕೇಳಿಕೊಂಡ್ರೆ ಖಂಡಿತ ಆಗೋ ಎಷ್ಟೋ ಉದಾಹರಣೆ ನಮ್ಮ ಮನೆಯಲ್ಲೇ ಪರ್ಸ್ನಲ್ಲಾಗಿ ನಡೆದಿದೆ.
ಹಾಂ
ಸೊ ತುಂಬ ಪವರ್ಫುಲ್ ಆಂಜನೇಯ, ನಂಬಿದ್ರೆ ಮಾತ್ರ ಖಂಡಿತ ಕೈ ಬಿಡಲ್ಲ. ಇದು ಗ್ರಾಮ ದೇವತೆ, ಊರ ದೇವತೆ ಎಲ್ಲದನ್ನು ಆಂಜನೇಯನೇ ಕಾಯೋದು.
ಓಂ ಸರ್ವಾನಿಷ್ಠನಿವಾರಕಂ ಶುಭಕರಂ ಲಿಂಗಾಕ್ಷಮಕ್ಷಾಪಹಂ ಸೀತಾನ್ವೇಷಣತತ್ಪರಂ ಕಪಿವರಂ ಕೋಟೇಂದುಸೂರ್ಯಪ್ರಭಂ ಲಂಕಾದ್ವೀಪಭಯಂಕರಂ ಸಕಲದಂ ಸುಗ್ರೀವಸಮಾನಿತಂ ದೇವೇಂದ್ರಾದಿಸಮಸ್ತದೇವ ವಿನತಂ ಕಾಕುತ್ಸದೂತಂ ಭಜೆ.
ನಮಸ್ತೆ.
ನಮಸ್ತೆ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ಕೊಂಡಿದ್ದೀರಾ ಸರ್?
ನಾನು ಒಂದು 2012ರಿಂದ ಪೂಜೆ ಮಾಡ್ತಾ ಇದ್ದೀನಿ.
ಹಾಂ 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 ಹಾಂ.
ಆವಾಗ ಜೀರ್ಣೋದ್ಧಾರ ಆಗಿದ್ದು ದೇವಸ್ಥಾನ, ಅವಾಗಿಂದ ನಾನು ಮಾಡ್ತಾ ಇದ್ದೀನಿ.
ಅಂದರೆ ಎಷ್ಟು ವರ್ಷದಿಂದ ಇದು ದೇವಸ್ಥಾನ ಇದೆ?
ಇದು ಇತಿಹಾಸ ಅವರು ಹೇಳೋ ಕಾಲದಲ್ಲಿ 400 ವರ್ಷದ ಹಳೆ ಕಾಲದ್ದು ಅಂತ ಹೇಳ್ತಾರೆ. ಇದು ಮತ್ತೆ ಇನ್ನೊಂದು ಗುಟ್ಟೆ ಆಂಜನೇಯ ಇದೆ, ಎರಡು ಸೇಮ್.
ಹಾಂ
ನಮ್ಮ ಆಂಜನೇಯ ಹೇಗಿದೆಯೋ ಅದು ಹಾಗೆ ಇದೆ.
ಹಾಂ ಹಾಂ ಹಾಂ. ಅಂದರೆ ಇದ್ರ ವಿಶೇಷ ಅಂದರೆ ಆ 400 ವರ್ಷಗಳ ಹಿಂದೆ ಅಂದರೆ ಇದಕ್ಕೊಂದು ಹಿಸ್ಟ್ರಿ ಇದೆ ಅಂತಲೇ ಹೇಳ್ಬೋದು.
ಹೌದು
ಕೋಡಿಪಾಳ್ಯ ಅಂತ ಹೆಸರು ಬರೋದಕ್ಕೆ ಏನಾದರೂ ಕೋಡಿ ಪಾಳ್ಯದ ಆಂಜನೇಯ ಅಂತಲೇ ಇದು ಫೇಮಸ್ಸು.
ಹೌದು ಹೌದು.
ಇದು ಯಾವ ರೀತಿ ಹೆಸರು ಬಂತು?
kodipalya ಅಂದರೆ ಇದು ಮೊದಲು ಇವರು ಅಂಚೆಪಾಳ್ಯ ಅಂತ ಕರೀತಾ ಇದ್ರು ಇದಕ್ಕೆ.
ಹಾಂ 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 ಹಾಂ
ಹಾಗಾಗಿ ಊರವರೆಲ್ಲ ಸೇರಿ ಇಲ್ಲಿ ಕೋಡಿ ಹರಿತಾ ಇತ್ತು, ಅಲ್ಲಿ ಆಂಜನೇಯ ಪ್ರತಿಷ್ಠೆ ಮಾಡಿದ್ದಾರೆ.
ಹಾಂ
ಹಾಗಾಗಿ kodipalya ಅಂತ ಇದಕ್ಕೆ ಇದು ಮಾಡಿದ್ದಾರೆ.
ಶ್ರೀ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಉಪವೀತಾರ್ಥಮಕ್ಷತಾಂ ಸಮರ್ಪಯಾಮಿ. ವಸ್ತ್ರವೃತಾರ್ಥಮಾಚಮಂ ಸಮರ್ಪಯಾಮಿ. ಓಂ ಗಂಧದ್ವಾರಾಂತರಾದರ್ಶಾದಿಪುಷ್ಟಾಗ್ರೇಷಿಣೇ ಈಶ್ವರೇ ಯಂತ್ರಭೂತಾನಾಂ ತಾಮಿಹ ವಕ್ವಯೇ ಶ್ರಿಯಂ ದಿವ್ಯಶ್ರೀ ಪ್ರವೃಂದಾರ್ತಿಗಂಧಂ ಸಮರ್ಪಯಾಮಿ.
ಈ ಭಕ್ತಾದಿಗಳಿಗೆ ಆಂಜನೇಯ ಬೇಡ ಏನೇ ಅವರು ಕೇಳ್ಕೊತಾರೆ ಎಲ್ಲರೂ ಕೊಡ್ತಾನೆ.
ಹಾಂ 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 ಓಕೆ.
ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೆಯುತ್ತೆ. ಆಮೇಲೆ ವಿಶೇಷ ಪೂಜೆ ಏನಿದೆಯೋ ಎಲ್ಲದೂ ನಡೆಯುತ್ತೆ.
ಪವಾಡ ಅಂತ ಹೇಳಿದ್ರೆ ಕೆಲವು ವರ್ಷಗಳ ಹಿಂದೆ ನಾವಿಲ್ಲಿ ಫಸ್ಟ್ ಟೈಮ್ ಬಂದಿದ್ದಿದ್ದು ಮನೆಗೆ. ಸೊ ನಮ್ಗೆ ಇಲ್ಲಿ ಯಾರು ಪರಿಚಯ ಇಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ
ಸೊ ಒಂದು ಬೇಸಿಕ್ ನೆಸೆಸಿಟೀಸ್ ಕೂಡ ಆಲ್ಮೋಸ್ಟ್ ಇರಲಿಲ್ಲ 10 ವರ್ಷಗಳ ಹಿಂದೆ, 2015-16ರಲ್ಲಿ.
ಹಾಂ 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 ಹಾಂ
ಸೊ ನಾವಿಲ್ಲಿ ಆಂಜನೇಯನಿಗೆ ಫಸ್ಟ್ ಬಂದು ನಮ್ಗೆ ಬೇಡ್ಕೊಂಡು ನಾವಿಂಥ ಜಾಗಕ್ಕೆ ಬಂದಿದ್ದೀವಿ, ಸೊ ನಮಗಂತೂ ಕಾಯಬೇಕು ನೀನು ಅಂತ ಹೇಳಿದಾಗ ನಮಗೆ ಆಟೋಮೆಟಿಕ್ಕಾಗಿ ನಮ್ಮದು ಲೋನ್ ಫೆಸಿಲಿಟೀಸ್ ಆಗಲಿ, ನಮ್ಮದು ಇದಾಗಲಿ, ಮನೆಯಲ್ಲಿ ಏನಾರು ಅನಾರೋಗ್ಯಗಳಿತ್ತು ಸ್ವಲ್ಪ, ಸೊ ಅದೆಲ್ಲ ಪವಾಡ ನಡೆಸಿರೋದು ಆಂಜನೇಯ.
ಹ್ಞೂ ಇದೆಯಾ?
ಹಾಂ, ಬೆಲ್ಲದ ಆರತಿ ಮಾಡಿದರೆ ಇಲ್ಲ ಬೆಣ್ಣೆ ಅಲಂಕಾರ.
ಹಾಂ ಹಾಂ.
ಮಕ್ಕಳಾಗ್ಲದ್ದವರಿಗೆ ಮಕ್ಕಳು ಕೊಟ್ಟಿದ್ದಾನೆ ಆಂಜನೇಯ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಕಷ್ಟ ಅಂತ ಹೇಳಿದವರಿಗೆ ಎಲ್ಲರಿಗೂ ಪರಿಹಾರ ಮಾಡಿದ್ದಾನೆ.
ಯಾವ ರೀತಿ ನಡ್ಕೋಬೇಕು?
ಅದೇ ಶ್ರದ್ಧಾಭಕ್ತಿಯಿಂದ ಮಾಡ್ಕೊಂಬರ್ಬೇಕು. ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡ್ಕೊಂಡು ಬಂದು ಇದು ಬೆಲ್ಲದ ದೀಪ ಹಚ್ಚೋದು, ಆ ಥರ ಮಾಡಿದರೆ 9 ಪ್ರದಕ್ಷಿಣೆ ಮಾಡಿದರೆ ಖಂಡಿತ ಒಳ್ಳೆಯದಾಗುತ್ತೆ.
ಹಾಂ. ಹ್ಞೂ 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 ಹ್ಞೂ.
ಇಲ್ಲಿ ನೀವು ಹಣಕಾಸು ಆ ಥರ ಯಾವುದೂ ಇಲ್ಲ ಅಂದ್ರೂ ಭಕ್ತಿ ಮಾಡ್ಕೊಂಡ್ಮೇಲೆ ನಡ್ಕೊಂಡು ಬರ್ತಾ ಇರೋನು ಮುಂದೆ ಒಂದು ವರ್ಷದ ಒಳಗಡೆ ಟೂ ವೀಲರ್ ತಗೊಂಡಿರೋ ಎಷ್ಟೋ ಉದಾಹರಣೆಗಳು, ಸಾವಿರ ಉದಾಹರಣೆಗಳು ಇಲ್ಲಿದೆ ಮೇಡಮ್ ಈ ಥರ.
ಅಂದರೆ ನಾವು 9 ಪ್ರದಕ್ಷಿಣೆ ಹಾಕೋವಾಗ ಇದೇ ರೀತಿ ಮಂತ್ರ ಹೇಳಬೇಕು ಅಂತ ಇದೆ.
ಮಂತ್ರ ಇಲ್ಲ ಇಲ್ಲ, ಭಕ್ತಿನೇ ಮುಖ್ಯ, ಭಕ್ತಿನೇ ಪ್ರಧಾನ.
ಹಾಂ, ಅದೇ ಇಲ್ಲ, ನಾನು ಕೇಳ್ಪಟ್ಟೆ ಮಂತ್ರ ಮೇಯ್ನು. ನಾವು ಪ್ರದಕ್ಷಿಣೆ ಸುಮ್ಮನೆ ಪ್ರದಕ್ಷಿಣೆ ಹಾಕಿದ್ರೆ ಒಲಿಯಲ್ಲ ದೇವರು.
ಮಂತ್ರ ಅಂದರೆ ಎಲ್ಲರಿಗೂ ಬರಲ್ಲ ಅಲ್ವಾ, ಆಗ ಭಕ್ತಿನೇ ಮುಖ್ಯ ಆಗುತ್ತೆ.
ಹೌದು ಹೌದು. ಹಾಂ ಹಾಂ ಹಾಂ. ಇವಾಗ ಒಡೆ ಹಾರ ಹಾಕ್ತಾರೆ, ಅದಕ್ಕೆಲ್ಲ ಯಾವ ರೀತಿ ನೀವು ನಿಯಮಗಳು ಹೇಳ್ತೀರಾ?
ಒಡೆ ಹಾರ ಅಂದರೆ ಅವರು ಇದು ಮಾಡ್ಕೊಡ್ತಾರೆ, ನಾವೇ ಮಾಡ್ತೀವಿ, ಅದು ಮಡಿಯಿಂದ ಮಾಡ್ತೀವಿ, ನಾವೇ ತಂದು ಹಾಕೋದು.
ಹಾಂ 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 ಹಾಂ
ಸೊ ಬೆಣ್ಣೆ ಅಲಂಕಾರ ಸೇವೆ ಪ್ರತಿ ವರ್ಷವೂ ನಾವಿಲ್ಲಿ ಸೇವೆ ಮಾಡಿಸ್ತಾನೆ ಇರ್ತೀವಿ. ಪ್ರತಿ ವಾರ ಪ್ರತಿ ಶನಿವಾರ ತಪ್ಪದೆ ಬಂದೇ ಬರ್ತೀವಿ. ಕೆಲವು ಜನ ಇಲ್ಲಿ ಬಂದು ಬೇಡ್ಕೊಂಡ್ಮೇಲೆ ಎಷ್ಟೋ ಜನಕ್ಕೆ ಮದುವೆ ಆಗಿರೋ ಉದಾಹರಣೆಗಳು ಇದೆ. ಸೊ ನಮ್ಮ ಸ್ವಂತ ಫ್ರೆಂಡ್ ಒಬ್ಬರು 35-36 ಇಯರ್ಸ್ ಆಗಿದೆ.
ಹಾಂ ಹಾಂ.
ಸೊ ಅವ್ರು ಇದುವರೆಗೂ ಕಂಕಣ ಭಾಗ್ಯ ಕೂಡ ಬಂದಿಲ್ಲ. ಸೊ ಆಂಜನೇಯನ ಹತ್ರ ಒಂದು ಹರಕೆ ಮಾಡ್ಕೊಂಡು ಒಡೆ ಹಾರ ವೀಳ್ಯದೆಲೆ ಹಾರ ಹಾಕಿಸ್ತೀನಿ ಅಂದರು. ನೆಕ್ಸ್ಟ್ ವೀಕೇ ಅವ್ರಿಗೆ ಹೆಣ್ಣು ಸೆಟ್ಟಾಗಿ ಮದುವೆ ಸೆಟ್ ಆಗಿದೆ. ಸೊ ಇವಾಗ ಗಂಡ ಹೆಂಡತಿ ಸಮೇತ ನೆಕ್ಸ್ಟ್ ಮುಂದಿನ ತಿಂಗಳಲ್ಲಿ ಬರ್ತಾ ಇದ್ದಾರೆ.
ಸಮರ್ಪಯಾಮಿ. ಸಚಿತ್ರ ಚಿತ್ರಂ ಚಿತ್ರಯಂತಮಗ್ಮಯ ಚಿತ್ರಕ್ಷತ್ರ ಚಿತ್ರಸಂವಯೋಧ ಚಂದ್ರಂ
ನಮ್ಮ ನಾಡಿನ ಶಕ್ತಿಸ್ಥಾನಗಳಲ್ಲಿ ಒಂದಾಗಿ ಗುರುತಿಸಿಕೊಂಡ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ, ಒಮ್ಮೆಲೇ ಮನಸ್ಸು ಶಾಂತಿಯ ಹಾದಿಯಲ್ಲಿ ಹೆಜ್ಜೆ ಇಡುತ್ತದೆ. ಶ್ರೀ ಆಂಜನೇಯನ ದರ್ಶನ, ದೇವಾಲಯದ ವೈಭವ ಮತ್ತು ನೆರೆದ ಭಕ್ತರ ನಂಬಿಕೆ, ಇವೆಲ್ಲವೂ ಈ ಪುಣ್ಯಸ್ಥಳದ ವೈಶಿಷ್ಟ್ಯ.
ಸಂವತ್ಸರಃ ಸಂವತ್ಸರಮೇವಾವರುन्ಧೆ ಮೌರ್ಜೇ ಭವತಿ ಊರ್ಧ್ವೈಂದಾಃ ಊರ್ಜಮೇವಾವರುन्ಧೆ ಚಿತ್ತಾ ನಕ್ಷತ್ರಂ ಭವತಿ ಚಿತ್ತಂ ವಾ ಏತತ್ ಕರ್ಮ ಯತಸ್ವಮೇವ ಸಮರಧ್ಯೆ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ.
ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ನೀಡಿ ಆಧ್ಯಾತ್ಮಿಕ ಅನುಭವವನ್ನು ನಿಜವಾಗಿಯೂ ಅನುಭವಿಸಿ.
ಸಮರ್ಪಯಾಮಿ. ಆಚಮನ್ಯಾನಂತರೆ ಪರಿಮಳಪತ್ರಕ್ಷಾರ್ಪಯಾಮಿ. ರಕ್ಷಾಂ ಧಾರಯಾಮಿ, ರಕ್ಷಾಂ ಧಾರಯಾಮಿ. ಓಂ ಅತೋ ದೇವಾ ತ್ರೀಣಿ ಪದಾವಿಕ್ರಮೇ ವಿಷ್ಣುರ್ಗೋಪಾದಾಭ್ಯ ಅತೋ ಧರ್ಮಾಣಿ ಧಾರಯನ್ನ ಕೃಷ್ಣಾ ಕರ್ಮಾಣಿ ಪಶ್ಯತೇತೋ.